A one T V news ವೀಕ್ಷಕರಿಗೆ ಸ್ವಾಗತ. ಎಲ್ ಜಿ ವಿ ವಾಹನ ಚಾಲಕರಿಗೆ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮ. ದೇಶದಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಇದನ್ನು ಕಡಿಮೆ ಮಾಡುವ ಉದ್ದೇಶದಿಂದ ವಾಹನ ಚಾಲಕರಿಗೆ ಜಾಗೃತಿ ಮೂಡಿಸುವ ಸಲುವಾಗಿ ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಎಂದು ಮೋಟಾರ್ ವಾಹನ ನಿರೀಕ್ಷಕರಾದ ದಾಸೇಗೌಡ ಅವರು ತಿಳಿಸಿದರು. ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿ ಗೂಡ್ಸ್ ವಾಹನ ಚಾಲಕರಿಗೆ ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮದ ಅಂಗವಾಗಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮದಲ್ಲಿ ಭಾಗಿಯಾದ ನಂತರ ಮಾತನಾಡಿದ ಅವರು, ವಾಹನ ಚಾಲನೆ ಮಾಡುವಾಗ ಚಾಲಕರು ಗಮನವನ್ನ ಒಂದು ಕಡೆ ಇಟ್ಟುಕೊಂಡು ಚಾಲನೆ ಮಾಡಬೇಕಾಗಿದೆ ಎಂದು ಹೇಳಿದರು. ಎಆರ್ಟಿಒ ಅಧಿಕಾರಿ ಬೈರಾರೆಡ್ಡಿ ಮಾತನಾಡಿ, ವಾಹನ ಚಾಲಕರು ರಸ್ತೆ ಸುರಕ್ಷಾ ನಿಯಮಗಳನ್ನು ಪಾಲಿಸಬೇಕು. ಚಿಕ್ಕ ಮಕ್ಕಳನ್ನ ದ್ವಿಚಕ್ರ ವಾಹನದಲ್ಲಿ ಕರೆದೊಯ್ಯುವ ಸಂದರ್ಭದಲ್ಲಿ ಕಡ್ಡಾಯವಾಗಿ ಸುರಕ್ಷತಾ ಬೆಲ್ಟ್ ಉಪಯೋಗಿಸಬೇಕು. ರಸ್ತೆ ಅಪಘಾತ ತಡೆಗಟ್ಟುವ ನಿಟ್ಟಿನಲ್ಲಿ ಇಂತಹ ಅರಿವು ಮೂಡಿಸುವ ಕಾರ್ಯಕ್ರಮ ಅಗತ್ಯವಿದೆ ಎಂದರು. ಈ ಸಂದರ್ಭದಲ್ಲಿ ಗೂಡ್ಸ್ ವಾಹನ ಚಾಲಕರು, ವಕೀಲರು, ಎಆರ್ಟಿಒ ಕಚೇರಿಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಓಡಾಡ್ತಾ ಇರ್ತೀವಿ, ಓನರ್ಗಳಾಗಿರ್ಬೋದು, ಡ್ರೈವರ್ಗಳಾಗಿರ್ಬೋದು, ನಾವು ಕಾನೂನು ಚೌಕಟ್ಟಲ್ಲೇ ಇರ್ತೀವಿ.
ಈಗ ಸಮಯ ನನ್ನ ಗಾಡಿಗೆ ಇರೋದು ಎರಡು ಎಂಟುನೂರೇ ಪಾಸಿಂಗ್ ಇರೋದು, ನನಗೆ ಗೊತ್ತಿದೆ. ಆ ಸಾರಿ ಗಾಡಿ ಹಿಡಿತಾರೆ, ನಾಲ್ಕು ದಿನ ಆಗಿದೆ ಏನೋ ಪಾಸಿಂಗ್ ಆಗೋದು, ಲೈಫ್ ಟ್ಯಾಕ್ಸ್ ಆಗೋಗ್ಬಿಟ್ಟು ಹತ್ತು ದಿನ ಆಗಿದೆ.
ಹ್ಮ್
ನೋಡಿ ಕೇಳಿ, ಅವ್ರು ಮುಂದ್ಗಡೆ ಇದ್ದಾರೆ, ಅವ್ರು ಹಿಡಿದಿದ್ದಾರೆ, ನಾನು ನೋಡ್ಕೊಂಡಿಲ್ಲ, ಹಿಡಿದಿದ್ದಾರೆ. ನಾನು ಅವ್ರಿಗೇನು ಮಾತಾಡಿಲ್ಲ, ಹಿಡಿದ್ರೆ ಸೈಡ್ಗೆ ಹಾಕಿದ್ರೆ ಮಾತಾಡಿದ್ರೆ ಖಾಲಿ ಗಾಡಿ ಹೋಗ್ತಾ ಇದೆ. ಏನಪ್ಪ ಎಲ್ಲ ಆಗಿದೆ ನೋಡ್ಕೊಂಡಿಲ್ವಾ ಅಂತ, ಏನೋ ನೋಡಿಲ್ಲ ಸರ್, పొరపాಟಾಗಿದೆ ಅಂತ ಹೇಳಿದೆ. ಸರಿ, ಇವತ್ತು ಶನಿವಾರ, ನಾಳೆ ಭಾನುವಾರ, ಸೋಮವಾರ ಬಾಪ್ಪ ಅಂತ ಹೇಳಿದೆ. ಏನೋ ಪೆನಾಲ್ಟಿ ಹಾಕಿದ್ರು. ಈ ಕೆಲವು ದಿನ ಓಪಿಕೆ ಇಡೀ ಇನ್ನೂ ಕಡಿಮೆ ಆಗುತ್ತೆ ಅದು ಇದು ಅಂತ ಹೇಳಿದ್ರು. ನನಗೆ ಓಪಿಕೆ ಆಗಿಲ್ಲ, ನಾನು ಕಟ್ಬಿಟ್ಟೆ, ಪಾಸಿಂಗ್ ಮಾಡ್ಕೊಂಡು ಬಂದ್ಬಿಟ್ಟೆ.
ಎಷ್ಟು ಸಹಾಯ ಆಗುತ್ತೆ ಅಷ್ಟು ಮಾಡಿದೀವಲ್ಲ,
ಈಗ
ಮಾಡಿದಾರ?
ಖುಷಿ ಇದೆಯಾ?
ಖುಷಿ ಇದೆ ಸರ್.
ಎಫ್ ಸಿ ಮಾಡಿಕೊಟ್ವಾ?
ಹಾಂ, ನೀನು ಇಲ್ಲ, ನೀನು ಡೈರೆಕ್ಟ್ ಆಫೀಸ್ ಹೋಗಿ ನನ್ನ
ಹೌದು, ನಿಮ್ ಥರದವ್ರು ಎಫ್ ಸಿಗೆ ಕಾಯ್ತಾ ಇದ್ದಾರೆ. ನನಗಾಗಲೇ ಬರ್ತಾ ಇದೆ.
ನನ್ನ ಕರೆದು ನೀವು ಮಾತಾಡಿದ್ರಲ್ಲ, ನನಗೆ ಖುಷಿ ಆಯ್ತು.
ಸರ್, ನಿಮಗೆ ನಮ್ಮ ಕಡೆಯಿಂದ.
ಏಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೀವಿ.
లేదు, నేను కాసుకో పంపిస్తాను అందుకే స్నానం చేసుకొని వచ్చేస్తాను.
ಏನಕ್ಕೆ ಆಚರಣೆ ಮಾಡ್ತಾ ಇದೀವಿ ಅಂದರೆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಆಕ್ಸಿಡೆಂಟ್ ಆಗ್ತಾ ಇದೆ.
రమ్మను, ఫోన్ వేస్తాను.
ಅದನ್ನು ಆಕ್ಸಿಡೆಂಟ್ನ ಕಡಿಮೆ ಮಾಡೋದಕ್ಕೋಸ್ಕರ ಕೇಂದ್ರ ಸರ್ಕಾರ ಈ ಯೋಜನೆನ ಈ ಥರ ಎಲ್ಲ ಅವೇರ್ನೆಸ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಥರ ಜಾರಿಗೆ ತಂದಿದೆ.
ఏమైనా కాసు ఫిక్స్ లేదు, ఏం లేదా?
ಅದರಿಂದ ನಾವೆಲ್ಲ ಏನು ಮಾಡಬೇಕು ಅಂದರೆ, ಆಕ್ಸಿಡೆಂಟ್ನ ಕಡಿಮೆ ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಆಕ್ಸಿಡೆಂಟ್ನ ಹೆಂಗೆ ಹೇಗೆ ಕಡಿಮೆ ಮಾಡ್ತೀವಿ ನಾವು? ಒಂದು ಮೇನ್ ಇದು ಆಕ್ಸಿಡೆಂಟ್ ಆಗೋದು ಜಾಸ್ತಿ ಯಾವಾಗಲೂ ನಾವು ಎಫ್ ಐ ಆರ್ ಅಲ್ಲಿ ನೋಡಿರ್ತೀವಿ, ಕೇಸಲ್ಲಿ ಅದು ಇದು ನೋಡ್ತಾ ಇರ್ತೀವಲ್ಲ, ಅವಾಗೆಲ್ಲ ಜಾಸ್ತಿ ಡ್ರೈವರ್ ನೆಗ್ಲಿಜೆನ್ಸೇ ಬರ್ತಾ ಇರುತ್ತೆ, ಹೌದಲ್ಲ? ಏನೇ ಆದರೂ ಅದು ಯಾವಾಗಲೂ ಡ್ರೈವರ್ ನೆಗ್ಲಿಜೆನ್ಸ್ ಮೇಲೆ ಕೇಸ್ ಮಾಡ್ತಾ ಇರ್ತಾರೆ ಪೊಲೀಸ್. ಅದರಿಂದ ಏನು ಮಾಡಬೇಕು ಅಂದರೆ, ಡ್ರೈವರು ಆದಷ್ಟು ಜಾಗೃತಿಯಿಂದ ಡ್ರೈವಿಂಗ್ ಮಾಡಬೇಕು. ಸಾಹೇಬ್ರು ಹೇಳ್ದಂಗೆ ನೈಟು ಆದಷ್ಟು ನೈಟು ಓಡಿಸೋದನ್ನ ಅವಾಯ್ಡ್ ಮಾಡಬೇಕು. ನಿದ್ದೆ ಬಂದರೆ ಸೈಡ್ನಲ್ಲಿ ನಿಲ್ಲಿಸ್ಕೋಬೇಕು. ಯಾವುದೇ ರೀತಿ ಮದ್ಯಪಾನ ಚಾಲನೆ ಮಾಡ್ಬೋದು. ಕೆಲವರು ಮೊಬೈಲಲ್ಲಿ ಡ್ರೈವ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಕೆಲವು ನೋಡ್ತೀವಿ, ಆಟೋ ರಿಕ್ಷಾದವ್ರು ಇರ್ಬೋದು ಅಥವಾ ಲಾರಿಯವರು ಇರ್ಬೋದು, ಬಸ್ಸವರು ಇರ್ಬೋದು, ಮೊಬೈಲ್ನ ಈ ಥರ ಇಟ್ಕೊಂಡು ಮಾತಾಡ್ತಾರೆ. ಅದನ್ನೆಲ್ಲ ಮಾತಾಡ್ತಾರೆ, ನಿಮ್ಮ ಕಾನ್ಸಂಟ್ರೇಷನ್ ಮೊಬೈಲ್ ಕಡೆ ಹೋಗ್ಬಿಟ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ಯಾರೂ ಮೊಬೈಲ್ನ ಯೂಸ್ ಮಾಡಬೇಡಿ. ಸೀಟ್ ಬೆಲ್ಟ್ ಇವಾಗ ಹೊಸ ಗಾಡಿಗಳಲ್ಲಿ ಎ ಸಿ ಸೀಟ್ ಬೆಲ್ಟ್ ಎಲ್ಲ ಬಂದಿದೆ. ಇವಾಗೆಲ್ಲ ಆಲ್ಮೋಸ್ಟ್ ಅಡ್ವಾನ್ಸ್ ಟೆಕ್ನಾಲಜಿನಲ್ಲಿ ಇರುತ್ತೆ. ಅದಿದ್ದರೆ ಪರವಾಗಿಲ್ಲ. ಇಲ್ಲ ಅಂದರೆ ನೀವು ಆರಾಮಾಗಿ ಜಾಸ್ತಿ ಟಯರ್ಡ್ ಆಗುತ್ತೆ ನಿಮಗೆ ಟಯರ್ಡ್ ಓಡಿಸಿದಾಗ. ಅವಾಗ ಸ್ವಲ್ಪ ರೆಸ್ಟ್ ಮಾಡಬೇಕು. ಆಮೇಲೆ ಅವಾಗವಾಗ ಇಲ್ಲಿರೋ ಅಂಥವ್ರು ಹೆಲ್ತನ್ನ ಚೆಕಪ್ ಮಾಡಿಸ್ಕೊಳ್ಳಿ. ಯಾಕಂದರೆ ಒಂದು ನಲ್ವತ್ತು ವರ್ಷ ಐವತ್ತು ವರ್ಷ ಎಲ್ಲ ಇದ್ದೀರಾ, ಆರಾಮಾಗಿ ಹೆಲ್ತ್ ಚೆನ್ನಾಗಿತ್ತು ಅಂದರೆ, ನಾವು ಮಾನಸಿಕ ಸ್ಥಿತಿ ಚೆನ್ನಾಗಿತ್ತು ಅಂದರೆ ನಾವು ಗಾಡಿ ಓಡಿಸೋದಕ್ಕೆ ಜಾಸ್ತಿ ಹೊತ್ತು ಓಡಿಸ್ಬೋದು. ಇಲ್ಲ ಅಂದರೆ ನಮಗೆ ಟಯರ್ಡ್ ಬೇಗ ಆಗ್ಬಿಡುತ್ತೆ. ಅದರಿಂದ ಎಲ್ಲರೂ ಹೆಲ್ತ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಆಮೇಲೆ ಗಾಡಿಗಳನ್ನ ಕರೆಕ್ಟಾಗಿ ಪೀರಿಯಾಡಿಕಲ್ ಸರ್ವಿಸ್ ಇಂದ ವೆಹಿಕಲ್ಗಳನ್ನ.
ಮುಖ್ಯ. ಸೊ ಹಂಗಾಗಿ ಸ್ವಲ್ಪ ನೀವೆಲ್ಲ ಸ್ವಲ್ಪ ಅತ್ಯಂತ ಜಾಗೃತಿಯಿಂದ ಚಾಲನೆ ಮಾಡಿ. ಮತ್ತು ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಎಷ್ಟು ಆಕ್ಸಿಡೆಂಟ್ಗಳಾಗ್ತದೆ ಅಂದರೆ ಸುಮಾರು ಏಳ್ನೂರು ಎಂಟುನೂರು ಆಕ್ಸಿಡೆಂಟ್ಗಳಾಗ್ತಾ ಇದೆ. ಅದರಲ್ಲಿ ಮುನ್ನೂರಿಂದ ಮುನ್ನೂರೈವತ್ತು ಅಪಘಾ ಇದು ಜನ ಸಾವು ಸಾವಿಗೀಡಾಗ್ತಾರೆ. ಅಂದರೆ ಲೆಕ್ಕ ಹಾಕೊಳ್ಳಿ ಯಾವ ಥರ ಆಕ್ಸಿಡೆಂಟ್ಗಳಾಗ್ತಾ ಇದೆ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ. ಚಿಂತಾಮಣಿಯಲ್ಲೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇದೆ. ಸೊ ಅದರ ನೀವೆಲ್ಲ ಸ್ವಲ್ಪ ರಸ್ತೆ ಇದು ಸುರಕ್ಷತೆಯನ್ನು ಪಾಲನೆ ಮಾಡಿ, ಸಿಗ್ನಲ್ ಪಾಲನೆ ಮಾಡಿ. ಮತ್ತು ಮದ್ಯಪಾನ ಯಾವುದೇ ಕಾರಣಕ್ಕೂ ಮದ್ಯಪಾನ ಮಾಡಿ ಚಾಲನೆ ಮಾಡಬೇಡಿ ಚಾಲಕರು. ನೈಟು ಸ್ವಲ್ಪ ಬೇಕಾದರೆ ನೀವು ಎಲ್ಲಾದರೂ ರೆಸ್ಟ್ ತಗೊಳ್ಳಿ, ಅಂದರೆ ನೈಟೆಲ್ಲ ಓಡ್ಸೋಕೆ ಹೋಗಬೇಡಿ ಗಾಡಿಗಳು. ಸೊ ಒಂದು ಗಂಟೆ ಟೂ ಅವರ್ಸ್ ರೆಸ್ಟ್ ತಗೊಳ್ಳಿ. ಸೊ ಜಾಸ್ತಿ ಅಂದರೆ ಅರ್ಲಿ ಮಾರ್ನಿಂಗ್ ಸ್ವಲ್ಪ ರೆಸ್ಟ್ ಮಾಡಿ ನೀವು. ಅದೇ ಜಾಸ್ತಿ ಆಕ್ಸಿಡೆಂಟ್ ಅಪಘಾತಗಳು. ಯಾಕಂದರೆ ಇತ್ತೀಚೆಗೆ ಎರಡು ಮೂರು ಆಕ್ಸಿಡೆಂಟ್ಗಳಾಯಿತು ನಮ್ಮ ಕರ್ನಾಟಕದಲ್ಲಿ, ಬಸ್ಸೊಂದು ಮತ್ತು ಇನ್ನು ಬೇರೆ ಕಡೆ ಆಗಿತ್ತು. ಇವೆಲ್ಲ ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನ ನೋಡಿದ್ರಲ್ಲ ನೀವೆಲ್ಲ ಪೇಪರ್ಗಳಲ್ಲಿ. ಸೊ ಎಲ್ಲ ಸ್ವಲ್ಪ ಆದಷ್ಟು ನೀವು ಅಪಘಾತಗಳನ್ನು ಕಡಿಮೆ ಮಾಡಿ. ಅದೇ ರೀತಿ ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ, ನಿಮ್ಮ ಚಾಲಕರಿಗಾಗಿ ವಾಹನಗಳಿಗೆ ಸಮಸ್ಯೆ ಇದ್ದರೆ ನಮ್ಮ ಹತ್ರ ಆರ್ ಟಿ ಆಫೀಸ್ಗೆ ಬನ್ನಿ ಬನ್ನಿ ನಿಮ್ಮ ಕುಂದುಕೊರತೆಗಳೇನೇ ಇದ್ದರೆ ನಾವು ಸಾಲ ಸಾಕಷ್ಟು ಸಾಧ್ಯವಾದಷ್ಟು ನಾವು ಪ್ರಯತ್ನ ಮಾಡಿ ನಿಮಗೆ ಅನುಕೂಲ ಮಾಡಿಕೊಡೋಕೆ ಪ್ರಯತ್ನ ಮಾಡ್ತೀವಿ. ಸೊ ಅದೇ ರೀತಿ ಚಿಂತಾಮಣಿ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇದೆ, ಆಯಿತಾ. ಸ್ವಲ್ಪ ಜನನೂ ಅಷ್ಟೇ ಫುಟ್ಪಾತ್ ಇಲ್ಲ, ಅದಂತ ಸ್ವಲ್ಪ ಜನ ಓಡುವಾಗ ಸ್ವಲ್ಪ ನೋಡ್ಕೊಂಡು ಮಾಡಿ. ಸೊ ಇಷ್ಟು ಹೇಳ್ತಾ ನಾನು ಈ ಎರಡು ಮಾತು ಮಾಡೋ ಅವಕಾಶ ನಿಮಗೂ ಎಲ್ಲರಿಗೂ. ಅದೇ ರೀತಿ ಇಲ್ಲಿ ಇಷ್ಟು ಫಂಕ್ಷನ್ ಮಾಡ್ತಾ ಇರೋದು ನಮಗೂ ಸಂತೋಷ. ಇದು ನಾನು ಬಂದ ಬಂದಾಗಿಂದ ಫಸ್ಟ್ ಟೈಮ್ ಇದು. ಎಲ್ಲ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದೀರಾ. ಎಲ್ಲ ನಿಮ್ಮ ಅಧ್ಯಕ್ಷರು, ನಿಮ್ಮ ಪದಾಧಿಕಾರಿಗಳು ಎಲ್ಲರಿಗೂ ನಿಮ್ಮ ಧನ್ಯವಾದಗಳು ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಬಂದಿರ್ತಕ್ಕಂಥ ಆರ್ ಸಿ ಒ ರಾಜಾರೆಡ್ಡಿ ಅವರಿಗೆ ಸ್ವಾಗತ.
ಬೈರಾರೆಡ್ಡಿ.
ಮತ್ತೆ ವೆಂಕಟೇಶ್ ಭಟ್ ಅವರು ಬಂದವರೇ, ಅವರಿಗೆ ನಮ್ಮ ಚಿಂತಾಮಣಿ ತಾಲೂಕು ವಕೀಲರಾದ ರಮೇಶ್ ಅವರಿಗೆ,
ಹ್ಞೂ.
ಮತ್ತೆ ರಮೇಶ್ ಅವರು ಲಾಯರ್ ಅವರು.
ರಮೇಶ್.